बोलो भारत माता की, बोलो भारत माता की, ವೀರಾಂಜನೇಯ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ, ತಂಡೆತ್ತಿ ನಡ್ಗವ್ರ ಮಹಾರಾಜ್ ಕಿ, ಅಲ್ಲೆಲ್ಲ ಕೂತ್ ಮಾತಾಡೋರು ಮಹಾರಾಜ್ ಕಿ. ಒಟ್ಟು ಜೈ ಅಂದ್ರೆ ಇದ ಒಂದು ನಂದು ಪುಣ್ಯ ಅನ್ಕೊಂಡೆ ನಮ್ಮೂರಾಗ. ಆದಿಮೂರ್ತಿ ವೇದ ಮೂರ್ತಿ ಸುಕಲಾ ಮೂರ್ತಿ, ನೀನೊಳಹೊಕ್ಕು ಹೇಗೆ ನುಡಿಸುವೆನೋ ಹಾಗೆ ನುಡುವೆ ಶ್ರೀ ಗುರುವೇ ಕೃಪೆಯಾಗು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಜಗದೊಡೆಯ ಸೃಷ್ಟಿಕರ್ತ ಶಂಭೋ ಶಂಕರ ಮಹಾದೇವನ ಪಾದಕ್ಕೂ ಕೂಡ ವಂದಿಸಿಕೊಂಡು, ಎನ್ನ ಜ್ಞಾನಕ್ಕೆ ಜ್ಯೋತಿ ನೀಡಿದ ಪರಮ ಪೂಜ್ಯ ಶ್ರೀ ಮದಗೊಂಡೇಶ್ವರರ ಕರ್ತುಗದಿ ಕೂಡ ಶರಣೆಂದು, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ವಾಯುಪುತ್ರ ಅಂಜನಿ ಸುತ ರಾಮದೂತನೆಂದೇ ಪ್ರಖ್ಯಾತಿ ಹೊಂದಿರತಕ್ಕಂಥ ವೀರಾಂಜನೇಯನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿಕೊಂಡು, ಸುಕ್ಷೇತ್ರದ ಸಕಲ ದೇವಾನ ದೇವತೆಗಳ ಪಾದಕ್ಕೂ ಕೂಡ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕಾರಣೀಭೂತರಾಗಿರ್ತಕ್ಕಂಥ ಪರಮಪೂಜ್ಯರು ಹಾಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಮುತ್ತಿನಕಂತಿಯ ಮಠದ ಪರಮಪೂಜ್ಯರ ಪಾದಾರವೃಂದಕ್ಕೂ ವಂದಿಸಿಕೊಂಡು, ಅದರಂತೆ ಈಗ ಬಹಳ ಸುಂದರವಾಗಿ ಮಾತಾಡ್ತಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರು ಹಾಗೂ ಸಹಪಾಠಿಗಳಾಗಿರ್ತಕ್ಕಂಥ ನನ್ನ ಸೋದರರ ಸ್ವರೂಪಿ ಆನಂದ ದೇವರ ಪದಕ್ಕೂ ಕೂಡ ವಂದಿಸಿ, ಕುಂಚನೂರು ಗ್ರಾಮದ ಸಕಲ ಶರಣ ತಾಯಿ ತಂದೆಗಳಿಗೆ ಕೂಡ ಅನಂತ ಕೋಟಿ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ತಿಕ ಮಹೋತ್ಸವದ ನಿಮಿತ್ತವಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ಸಂಯೋಗದ ಅಡಿಯಲ್ಲಿ ನಡೀತಿರ್ತಕ್ಕಂಥ ಹನುಮಮಾಲಾ ಅಭಿಯಾನಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ಸಂಯೋಜಕರಾಗಿರ್ತಕ್ಕಂಥ ಸಿದ್ದರೆಡ್ಡಿ ಸರ್ ಅವರಿಗೆ ಶರಣೆಂದು, ಈ ಹನುಮಮಾಲಾ ಪೂಜಾರಿಗಳಿಗೆ ಕೂಡ ಶರಣೆಂದು, ಎಲ್ಲರಿಗೂ ಕೂಡ ಶರಣೆಂದು ಹೇಳುತ್ತಾ, ಸುಮಾರು ಸಮಯ ಬಹಳ ಆಗಿದೆ ಅಂತ ನನಗೂ ಅನಿಸ್ತಾ ಇದೆ. ಆದರೆ ಪೂಜ್ಯರಿಗೆ ಹೇಳಕ್ಕೆ ಒಂದು ಇಷ್ಟ ಏನು ಪಡ್ತೇನೆ ಅಂತ ಕೇಳಿದ್ರೆ, ಯಾವುದೇ ಕಾರ್ಯಕ್ರಮ ಬಂದರೂ ಕೂಡ ಎಲ್ಲರೂ ಸರ್ವ ಧರ್ಮದ ಭಾವೈಕ್ಯತೆಯಿಂದ ಇರ್ತಿರ್ತಕ್ಕಂಥ ಊರು ಯಾವುದಂತ ಕೇಳಿದ್ರೆ ಅದು ನನ್ನ ಕುಂಚನೂರು ಊರ ಅಂತ ನಾನು ಹೆಮ್ಮೆಯಿಂದ ಪಡಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ಈ ಕಾರ್ತಿಕ ಮಹೋತ್ಸವದ ಕಾರ್ಯಕ್ರಮಕ್ಕೆ ಸಾಕನ್ನುವಷ್ಟು ದಾನಿಗಳನ್ನು ದಾನವನ್ನು ಮಾಡಿದ್ರು. ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ಅಡಿಯಲ್ಲಿ ನಡೀತಿರ್ತಕ್ಕಂಥ ಧರ್ಮ ಜಾಗೃತಿ ಕಾರ್ಯಕ್ರಮಕ್ಕೆ ಎರಡೇ ಎರಡು ಪುಟ್ಟ ಮಗುಗಳು ಓಡಾಡ್ತಿರ್ತಕ್ಕಂಥದ್ದು ಬಹಳ ಕಂಡಿದೆ ಈ ಕುಂಚನೂರು ಗ್ರಾಮದಲ್ಲಿ. ಒಂದು ರಾಚೈ ಸ್ವಾಮಿಗಳ ಮಗ ಚೆನ್ನೈ ಸ್ವಾಮಿಗಳು ಹಾಗೂ ಇನ್ನೂ ಕೂಡ ಒಂದು ಐದಾರು ಜನರು ಕೂಡ್ಕೊಂಡು ನಮ್ಮ ಊರಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಅಡಿಯಲ್ಲಿ ಹನುಮಮಾಲಾ ಅಭಿಯಾನದ ಒಂದು ವೇದಿಕೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಂದಾಗ ಬಹುಶಃ ನನಗೆ ಬಹಳ ಸಂತೋಷ ಅನ್ನಿಸ್ತು. ನಮ್ಮ ಜಿಲ್ಲಾ ಸಂಯೋಜಕರಿಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಜಮಖಂಡಿ ತಾಲೂಕಿನಲ್ಲಿ ವೇದಿಕೆ ಕಾರ್ಯಕ್ರಮ ಮಾಡಿ ಹನುಮ ಮಾಲಾಧಾರಿಗಳನ್ನು ಯಾರಾದರೂ ಮಾಡಿದರೆ ಅದು ಸಮಸ್ತ ನನ್ನ ಕುಂಚನೂರು ಗ್ರಾಮದ ಹನುಮ ಮಾಲಾಧಾರಿಗಳಂತ ನಾನು ಹೆಮ್ಮೆಯಿಂದ ಹೇಳಬೇಕಾಗಿದೆ. ಬಹುಶಃ ಹನುಮ ಮಾಲಾಧಾರಿಗಳನ್ನು ಸಂಕೀರ್ಣ ಯಾತ್ರೆ ಮಾಡಿ ಹನುಮಾನ್ ಮಂದಿರಕ್ಕೆ ಬಂದು ನಾವು ಹನುಮಾನ್ ಚಾಲೀಸ್ಗಳನ್ನು ಹೇಳಿ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ಆದರೆ ಕುಂಚನೂರು ಗ್ರಾಮದಲ್ಲಿ ಧರ್ಮ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಧರ್ಮ ಜಾಗೃತಿ ಕಾರ್ಯಕ್ರಮಗಳನ್ನು ಈಗ ತಾನೇ ಪರಮ ಪೂಜ್ಯರು ಬಹಳ ಸುಂದರವಾಗಿ ಹೇಳಿದ್ರು. ಯಾವ ಯಾವ ಯುಗದಲ್ಲಿ ಏನೇನು ಹಾಕೋದು ಬಂದೈತೆ ಅಂತ ಹೇಳಿದ್ರಿ ಈಗ. ಆದ್ರೆ ಇದು ಕಲಿಯುಗ. ಕಲಿಯುಗ ಹೆಂಗಿದೆ ಅಂತ ಕೇಳಿದ್ರ ಮುಂಜಾನೆ ಮಾಡಿ ಸಂಜೆ ಕುಣುದ ಕಲಿಯುಗ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ನಾವ್ ಏನ್ ಮಾಡ್ತೀವಲ್ಲ ಅದನ್ನ ಅಲ್ಲೇ ಉಣ್ಬೇಕಾಗಿದೆ ಇವತ್ತಿನ ದಿವಸದಲ್ಲಿ. ಇವತ್ತು ಶ್ರೀರಾಮನನ್ನ ನಮ್ಮ ಸ್ಮರಣೆಯನ್ನ ಮಾಡಿದ್ರೆ ಸದ್ಯ ಪುಣ್ಯ ಬರುತ್ತೆ, ಶ್ರೀರಾಮನನ್ನ ತೆಗಳಿದ್ರೆ ಸದ್ಯ ಮರಣ ಬರುತ್ತೆ. ಎರಡು ನಮ್ಮ ಕೈಯಲ್ಲಿನೇ ಇದೆ ಇವತ್ತಿನ ದಿವಸದಲ್ಲಿ. ಅದಕ್ಕೆ ಹೇಳ್ತಾರೆ, ಕರ್ಮ ಎಲ್ಲಿ ಜಾಸ್ತಿ ಆಗುತ್ತೆ ಅಲ್ಲಿ ಧರ್ಮ ಹುಟ್ಟುತ್ತೆ ಅಂತ. ಬಹುಶಃ ಕಲಿಯುಗದಲ್ಲಿ ಇವತ್ತು ಕಲಿಯುಗ ಕಲಿಯುಗ ಅಂತ ನಾವೆಲ್ಲ ಕರಿತೀವಿ. ಇದು ಕಲಿಯುಗ ಅಲ್ಲ, ಇದು ರಾಮರಾಜ್ಯದ ಯುಗವಾಗಿ ಪ್ರಾರಂಭವಾಗ್ತಾ ಇದೆ ಇವತ್ತಿನ ದಿವಸದಲ್ಲಿ. ಬಹುಶಃ ಎಲ್ಲರಿಗೂ ಬಸವಣ್ಣನವರು ಒಂದು ಮಾತನ್ನ ಹೇಳಿದ್ರು, ಎತ್ತಲ ಮಾಮರ ಎತ್ತಲ ಕೋಗಿಲೆ ಎತ್ತಿಂದತ್ತ ಸಂಬಂಧ ಇವಯ್ಯ ಅಂತ ಬಸವಣ್ಣವ್ರು ಹೇಳ್ಕೋತ ಬಂದಿರತಕ್ಕಂಥ ವಾಕ್ಯವನ್ನ ಅವಲೋಕನ ಮಾಡಿದಾಗ ಒಂದು ಮಾತು ನೆನಪಿಗೆ ಬರುತ್ತೆ. ಎಲ್ಲಿ ಅಯೋಧ್ಯದಾಗ ಹುಟ್ಟಿರ್ತಕ್ಕಂಥ ಶ್ರೀರಾಮಚಂದ್ರ, ಕರ್ನಾಟಕದ ಕನ್ನಡಾಂಬೆಯ ಮಡಲಲ್ಲಿ ಹುಟ್ಟಿರ್ತಕ್ಕಂಥ ಪುಣ್ಯಭೂಮಿಯ ಕಿಷ್ಕಿಂದೆಯಲ್ಲಿ ಜನಿಸಿರ್ತಕ್ಕಂಥ ನಮ್ಮ ಆಂಜನೇಯ ಸ್ವಾಮಿ ಎತ್ತಲ ಎಮ್ಮರ ಎತ್ತಲ ಸಂಬಂಧವಯ್ಯ ಅಂತಂದಾಗ ಅವಾಗ ಹೇಳ್ತಾರೆ, ಶ್ರೀರಾಮಚಂದ್ರ ಅಯೋಧ್ಯದಾಗ ಹುಟ್ಟಿದ್ರು ಕೂಡ ಈ ಪುಣ್ಯಭೂಮಿ ಕರ್ನಾಟಕದಲ್ಲಿ ಯಾರು ಹುಟ್ಟಿದಾರ ಅಂತ ಕೇಳಿದ್ರೆ ಎಲ್ಲರ ಆರಾಧ್ಯ ದೈವ, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಏಕೈಕ ಜೀವಿ ದೇವರಂತ ಯಾರಂತ ಕೇಳಿದ್ರೆ ಅದು ವೀರಾಂಜನೇಯ ಅಂತ ನಾವು ಇವತ್ತು ಕರಿಬೇಕಾಗಿದೆ. ಸರ್ವರಲ್ಲಿ ಸಕಲರಲ್ಲಿ ಕೂಡ ಎಲ್ಲರಲ್ಲಿ ವ್ಯಾಪಿಸಿಕೊಂಡಿದ್ದಾನೆ ಆಂಜನೇಯ ಸ್ವಾಮಿ. ಎಲ್ಲರೂ ಹುಟ್ಟಿದಾಗ ಅವನು ಗುಡಿಗೆ ಹೋಗ್ಬೇಕು, ಚಟ್ಟದ ಮ್ಯಾಗ ಕೂತಾಗ ಅವನು ಗುಡಿ ಮುಂದೆ ಹಾದು ಹೋಗ್ಬೇಕು. ಯಾಕೆ ಈ ಮಾತನ್ನ ಹೇಳಬೇಕು ಅಂತ ಕೇಳಿದ್ರೆ ಆಂಜನೇಯಗೆ ಶನಿದೇವರ ಗಂಡ ಅಂತ ಕರೆದ್ರು. ಎಲ್ಲ ದೇವಾನು ದೇವತೆಗಳದಾರ ಭೂಮಿ ಮೇಲೆ, ನವಕೋಟಿ ದೇವಾನು ದೇವತೆಗಳ ಸ್ಥಾಪನೆ ಆಗ್ತಾ ಇದೆ, ಸ್ಥಾಪನೆ ಮಾಡ್ಕೋತೀವಿ, ನಾವೆಲ್ಲ ಮಾಡ್ತೀವಿ. ಆದ್ರೆ ಪರಮ ಪೂಜ್ಯರು ಹೇಳಿದ ಹಾಗೆ ಆಂಜನೇಯನ ಗುಡಿ ಇರ್ಲಾರ್ದ ಯಾವ ಊರೂ ಇಲ್ಲ. ಅದಕ್ಕೆ ಹೇಳ್ತಿದ್ರು ಒಂದು ಹಾಡಲ್ಲಿ, ಊರ ಹೊರ ಊರ ಒಳಗ ಹನುಮಪ್ಪ ನಿನ್ನ ಗುಡಿ, ಊರ ಸುತ್ತ ನಿನ್ನ ಬಾಲ್ಯನು ಅಂತ. ಯಾರ ರಕ್ಷಣೆ ಇದೆ ಈ ಊರಿಗೆ ಅಂತ ಕೇಳಿದ್ರೆ ಅದು ವೀರಾಂಜನೇಯನ ರಕ್ಷಣೆ ಇರುತ್ತೆ ಸದಾ ಕಾಲದಲ್ಲಿ. ಆ ವೀರಾಂಜನೇಯ ಶನಿದೇವರ ಗಂಡ ಅಂತ ಕರೆದ್ರು. ಶನಿ ನಿವಾರಣೆ ಆಗಬೇಕಾತಂದ್ರ ನಾವೆಲ್ಲರೂ ಎಲ್ಲಿ ಹೋಗ್ತೀವಂದ್ರ ಹನುಮಪ್ಪನ ಗುಡಿಗೆ ಹೋಗ್ರಿ, ಹನುಮಪ್ಪನ ಗುಡಿಗೆ ಹೋಗ್ರಿ ಅಂತ ಕರಿತೀವಿ ನಾವು. ಹೌದು, ಹನುಮಪ್ಪಗೆ ಬರ್ತೀವಿ ನಾವು. ಬರಾಗ ಏನು ತರ್ತೀವಿ ಹನುಮಪ್ಪಗ? ಬರಾಗ ಒಂದ್ ಹಿಡಿ ಉಪ್ಪು ತರ್ತೀವಿ, ಒಂದಿಟ್ಟು ಭಾಳ ಆದ್ರೆ ಭಾಳ ಎಣ್ಣೆ ತುಟ್ಟೆಗೈತೆ, ಬಡ್ಡ್ಯಾಗ ಒಂದ್ ಈಟ ಬತ್ತಿ ಎದ್ದು ಅದನ್ನ ಎಣ್ಣೆ ಹಾಕೊಂಡು ಬರ್ತೀವಿ ನಾವು. ಹನುಮಪ್ಪನನ್ನು ಶನಿದೇವ್ರ ಗಂಡ ಅಂತ ಎದಕ್ಕೆ ಕರೆದ್ರಂದ್ರ ಎಲ್ಲರನ್ನ ಕಾಡಿರ್ತಕ್ಕಂಥ ವ್ಯಕ್ತಿ ಯಾರನ್ನು ಬಿಟ್ಟಿದ್ದಿಲ್ಲ ಅವನು ಶನಿದೇವ್ರ. ಯಾರನ್ನೂ ಬಿಟ್ಟಿಲ್ಲ, ನವಕೋಟಿ ದೇವಾನು ದೇವತೆಗಳನ್ನು ಬಿಟ್ಟಿಲ್ಲ. ಮಹಾದೇವನ ಶಂಭೋ ಶಂಕರ್ ಮಹಾದೇವಗೆ ಶನಿದೇವ್ರ ಕೇಳ್ದಂತ, ಎಲ್ಲರೂ ನನ್ನ ಕಾಡಿದಿ ನನ್ಯಾಕ ಕಾಡ್ಲಿಲ್ಲ ಅಂತ ಶನಿದೇವ್ರ ಕೇಳಿದಾಗ ಮಹಾದೇವ್ ಹೇಳ್ದಂತ, ಶನಿದೇವ್ರ ನಾಳೆಗೆ ಪಾಳೆ ನಿಂದೈತಿ, ನಿನ್ನೂ ಬಿಡುದಿಲ್ಲ ಅಂತ ಹೇಳ್ದಂತ. ನಿನ್ನ ಕಾಡುದೈತಿ, ನಾಳೆಗೆ ಪಾಳೆ ನಿಂದ ಬಂದೈತಿ ಅಂದಾಗ ಶನಿದೇವ್ರ ಹೇಳ್ದಂತ, ಮಹಾದೇವ ನಾನೇನ್ ಮಾಡ್ಬೇಕಂತ ಕೇಳಿದಾಗ ನಿನ್ನ ಗೋರಿ ನೀನ ತೋಡ್ಕೊಂಡ ಮಣ್ಣು ಮುಚ್ಚಿ ಮ್ಯಾಗ ಬಾರಿ ಕಂಟಿ ಹಚ್ಕೋಬೇಕಂತ ಹೇಳ್ದಂತ. ಹನ್ನೊಂದು ದಿವಸದವರೆಗೆ ಹನ್ನೊಂದು ದಿವಸದವರೆಗೆ ನಿನ್ನ ಕಂಟಿ ಮುಚ್ಕೋಬೇಕಂದಾಗ ಮಹಾದೇವ ಒಳಗ್ ಕುತ್ಕೋತಾನೆ. ಮುಚ್ಕೊಂಡಾಗ ಶನಿದೇವರ ಮ್ಯಾಗ ಬರ್ಲಿಲ್ಲ ಅಂತ ಚಿಂತೆ ಆಗುತ್ತ ಮಹಾದೇವನಿಗೆ. ಮ್ಯಾಗ ಬಂದು ನೋಡಿದಾಗ ಹನ್ನೊಂದನೇ ದಿವಸಿಗೆ ಮಹಾದೇವ ಗುರುವಿನ ಸೇವೆಯನ್ನ ಮಾಡಿ ಗುರು ನಾಮಸ್ಮರಣೆಯನ್ನ ಮಾಡ್ತಿರ್ತಕ್ಕಂಥ ಮಣ್ಣಲ್ಲಿದ್ದ ಮಹಾದೇವ ಮ್ಯಾಲ ಬಂದು ನಿಂತ್ಕೋತಾನೆ. ಅವಾಗ ಕೇಳ್ತಾನೆ ಶನಿದೇವರಿಗೆ, ಮಹಾದೇವನ ರೂಪ ಯಾವುದಂತ ಶನಿದೇವರಿಗೆ ಕೇಳಿದ್ರೆ, ಇನ್ನೊಂದು ಪ್ರತಿರೂಪನೇ ನಾನು ಹನುಮಪ್ಪಾಗಿ ಹುಟ್ಟಿ ಬರ್ತೀನಿ, ನಿನ್ನ ಕಲಿಯುಗದೊಳಗ ಗಂಡ ಆಗ್ತೀನಿ ಅಂತ ಹೇಳ್ದಂತ ಬಂಧುಗಳೇ. ಅದಕ್ಕೆ ಶನಿದೇವ್ರ ಹನುಮಪ್ಪನ ಒಂದ್ಸಲ ಕಾಡಾಕ ಬರ್ತಾನ. ನಾವೆಲ್ಲ ಬಾಳ ಕಾಡಾಕತ್ತಿ ಅಂದ್ರೆ ಏನ ತಿಳ್ಕೊಂಡ್ಬಿಡ್ತೀವ್ರಿ, ಆ ದೇವ್ರಿಗೆ ಮುಂಡಾ ಮುಚ್ಚಲತ್ ಹೇಳಿ ಲಟ್ಕಿ ಮುರಿದು ಹರ್ಯಾಣ ಹಿಡಿದು ಸಂಜೆ ತಕ ದೇವ್ರಿಗೆ ಹೋಗಿ ಬಂದೇವ್ ಕರೆ ದೇವ್ರ ಸುಖ ಮಾಡಿಲ್ಲ ಅಂತೀವಿ. ಆದ್ರೆ ನಮ್ಮ ಭಕ್ತಿ ಬೇರೆ, ಆ ಶ್ರೀರಾಮಚಂದ್ರನ ಭಕ್ತಿ ಆಂಜನೇಯ ಮಾಡಿದ್ದೆ ಬೇರೆ. ಅವಾಗ ಎಲ್ಲರೂ ಶ್ರೀರಾಮಚಂದ್ರನ ಸೇವೆ ಮಾಡಿರ್ತಕ್ಕಂಥ ಸೇವಕರು ಕುತ್ಕೊಂಡಿದ್ದಾರೆ. ಕುತ್ಕೊಂಡಾಗ ಶ್ರೀರಾಮಚಂದ್ರನ ಕೇಳ್ತಾನೆ, ಸೀತಾಮಾತೆನ ಮಗ್ಗಲದಲ್ಲಿದ್ದಾಳೆ. ಅವಾಗ ಶ್ರೀರಾಮಚಂದ್ರ ಏನಂತಾನೆ, ನನ್ನ ಸೇವಾ ಮಾಡಿರ್ತಕ್ಕಂಥ ಭಕ್ತಾದಿಗಳು ನೀವೆಲ್ಲ ಬಂದಿದ್ದೀರಿ ಇವತ್ತು, ಆದ್ರೆ ಇದೆಲ್ಲ ಭಕ್ತರಿಗೆ ಏನ್ ಕೊಡ್ಬೇಕು ಅಂತ ಕೇಳಿದಾಗ ಶ್ರೀರಾಮಚಂದ್ರ, ನನ್ನ ಆಶೀರ್ವಾದ ಎಲ್ಲರಲ್ಲಿದೆ, ಆದ್ರೆ ಎಲ್ಲಕ್ಕಿಂತ ಪರಮಶ್ರೇಷ್ಠವಾಗಿರ್ತಕ್ಕಂಥ ಶಿಷ್ಯ ಯಾರು ಅಂತ ಕೇಳಿದ್ರೆ ಅವ ಮಾರುತಿ ಆಂಜನೇಯ ಅಂತ ಇವತ್ತ ಹೇಳ್ತಾನೆ ಶ್ರೀರಾಮಚಂದ್ರ ಪ್ರಭು. ಶ್ರೀರಾಮಚಂದ್ರ ಪ್ರಭು ಹೇಳಿದಾಗ ಅವಾಗ ಒಂದು ಮಾತನ್ನ ನೆನಪಿಗೆ ಬರುತ್ತೆ. ಸೀತಾ ಮಾತೆನೂ ಕೂಡ ಹೇಳ್ತಾಳೆ, ಶ್ರೀರಾಮಚಂದ್ರನೇ ಆಂಜನೇಯ ನನ್ನ ಪರಮಶ್ರೇಷ್ಠ ಭಕ್ತ ಅಂತ ಕರೆದಾಗ ಶ್ರೀರಾಮಚಂದ್ರಗೆ ನಾನು ಏನಾದ್ರೂ ಕೊಡ್ಬೇಕಂತ ಆಂಜನೇಯ ತಾಯಿಗೆ ಸಂಕಲ್ಪ ಆದಾಗ ಒಂದು ಮುತ್ತಿನ ಮಾಲೆಯನ್ನು ಕೊಡ್ತಾಳೆ ಆಂಜನೇಯ ಸ್ವಾಮಿಗೆ.
ಮುತ್ತಿನ ಮಾಲೆಯನ್ನು ಕೊಟ್ಟು ಕೇಳ್ತಾಳೆ, ಶ್ರೀರಾಮ ಈ ಮುತ್ತಿನ ಮಾಲೆಯನ್ನು ನಿನ್ನ ಶಿಷ್ಯನಾಗಿರ್ತಕ್ಕಂಥ ಆಂಜನೇಯಗೆ ಕೊಟ್ಟು ಕೊಡ್ಬೇಡಪ್ಪ ಅಂತಂದಾಗ ಆಂಜನೇಯನ ಕೈಯಾಗ ಶ್ರೀರಾಮಚಂದ್ರನ ಸೀತಾಮಾತೆ ಮುತ್ತಿನ ಮಾಲೆಯನ್ನು ಕೊಡ್ತಾಳೆ. ಆದ್ರೆ ಆಂಜನೇಯ ಮುತ್ತಿನ ಮಾಲೆಯನ್ನು ತಗೊಂಡು ಕೊರಳಾಗ ಹಾಕೊಳ್ಳೋದಿಲ್ಲವ, ಮಾಲಿ ಕೊರಳಾಗ ಹಾಕೊಳ್ಳೋದಿಲ್ಲ. ಆ ಮಾಲೆಯನ್ನು ತೆಗೆದ ಬಾಯಿಂದ ಹರಿದ ಕೆರೆಯಿಂದ ಆ ಮುತ್ತನ್ನೆಲ್ಲ ಚೆಲ್ಲಿ ಬಿಡ್ತಾನೆ. ಕೂತಿರ್ತಕ್ಕಂಥ ಸಭೆಯಲ್ಲಿ ಎಲ್ಲರೂ ಶಿಷ್ಯರ ಗಾಬರಿ ಆಗಿಬಿಡ್ತಾರೆ. ತಾಯಿ ಸೀತಾಮಾತೆ ಜಗನ್ಮಾತೆ ಜಗಜ್ಜನನಿ ಆಗಿರ್ತಕ್ಕಂಥ ತಾಯಿ ಇವತ್ತು ಆ ಮಾಲೆಯನ್ನು ತನ್ನ ಕೊರಳಲ್ಲಿರ್ತಕ್ಕಂಥ ಮುತ್ತಿನ ಮಾಲೆಯನ್ನು ಕೊಟ್ಟರು ಕೂಡ ಶ್ರೀರಾಮಚಂದ್ರನ ನಾಮಸ್ಮರಣೆ ಇರಲಾರದೆ ಈ ಮುತ್ತಿನ ಮಾಲೆಯನ್ನು ನಾನು ತಗೊಂಡೆ ಅಂತ ಅದನ್ನು ಹರಿದ ಒಗೆದಾಗ ಅವಾಗ ಆಂಜನೇಯ ಸ್ವಾಮಿ ಕೇಳ್ತಾರೆ, ಕುತ್ತವರೆಲ್ಲರೂ ಕೂಡ ಏನಂತ ಕೇಳ್ತಾರೆ ಅಂದ್ರೆ, ಈ ಮಾಲೆಯನ್ನು ಕೊಟ್ಟಿದ್ದು ಸೀತಾಮಾತೆ, ಆದ್ರೆ ನೀನ್ ಯಾಕೆ ಹರದೆ ಅಂತ ಆಂಜನೇಯನ ಕೇಳಿದಾಗ ಆಂಜನೇಯ ಪ್ರಭು ಹೇಳ್ದಂತ, ನಾವು ನೀವು ಮುಂಜಾನೆ ಎದ್ದು ದರ್ಶನ ಮಾಡಿ ಓಂ ನಮಃ ಶಿವಾಯ ಆಗಲೇ ಹೇಳಿದ್ರಲ್ಲ ಪೂಜ್ಯರು, ಐದು ಸಲ ಒದರ್ತಾರ ಅವರು, ಆದ್ರೆ ನೀವು ಒಂದು ಸಲ ಒದರಾಕು ನಿಮಗೆ ಟೈಮ್ ಇಲ್ಲಾಗೈತಿ. ನಮ್ಮ ಹಿಂದೂ ಧರ್ಮದವರಿಗೆ ನಮ್ಮ ಧರ್ಮವನ್ನು ಒಡಿತಿರ್ತಕ್ಕಂಥ ಜನ ಬಹಳ ಜನ ಉಟ್ಕೊಂಡಿದ್ದಾರೆ ಭೂಮಿ ಮೇಲೆ. ಬಂಧುಗಳೇ, ನಾವಿರೋದು ಭಾರತ ಮಾತೆಯಲ್ಲಿ ಪುಣ್ಯ ಭೂಮಿ, ಭಾರತ ಮಾತೆಯ ಪುಣ್ಯ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಭಾರತ ದೇಶ ಇದು ಅಂತ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗಿದೆ. ಅಂತ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥವ್ರು ಆ ಧರ್ಮ ಶ್ರೇಷ್ಠ, ಈ ಧರ್ಮ ಶ್ರೇಷ್ಠ, ನಾನು ಶ್ರೇಷ್ಠ, ನೀನು ಶ್ರೇಷ್ಠ ಅನ್ನೋದನ್ನು ಮರೆತುಕೊಂಡು ನಾವೆಲ್ಲರೂ ಭಾರತ ಮಾತೆ ಮಕ್ಕಳು, ನಾವು ಹಿಂದೂ ಧರ್ಮ ಅನ್ನೋದನ್ನು ಮಾತ್ರ ಇವತ್ತು ಘೋಷಣೆದಲ್ಲಿರಬೇಕು. ಅಂದಾಗ ಮಾತ್ರ ನಾವು ಇವತ್ತು ಪವಿತ್ರತೆಯನ್ನು ಹೊಂದಲಿಕ್ಕೆ ಸಾಧ್ಯ. ಅದಕ್ಕೆ ಹೇಳ್ತಾರೆ, ಆ ಮಾಲೆಯನ್ನು ಒಗಿತಾನೆ ಆಂಜನೇಯ ಸ್ವಾಮಿ. ಒಗೆದಾಗ ಒಂದು ಮಾತು ನೆನಪಿಗೆ ಬರುತ್ತೆ. ಆಂಜನೇಯನ ಕರೆದು ಕೇಳ್ತಾನೆ ಶ್ರೀರಾಮ ಪ್ರಭು, ಪ್ರಭು ಇದನ್ನೆಲ್ಲ ಹರಿದು ಒಗೆದಿದೆಯಲ್ಲ ಆಂಜನೇಯ, ಯಾಕೆ ಒಗದಿ ಅಂತ ಕೇಳ್ತಾನೆ. ಅವಾಗ ಹೇಳ್ದಂತೆ ಅವ ಎಷ್ಟು ಸುಂದರವಾಗಿರ್ತಕ್ಕಂಥ ಮಾತನ್ನ ಹೇಳ್ತಾನೆ ಆಂಜನೇಯ ಸ್ವಾಮಿ, ಪ್ರಭು ಈ ಉಸಿರಾಟದಲ್ಲಿ ಜೀವರಾಶಿಗಳಲ್ಲೆಲ್ಲ ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ಅನ್ನುವಂಥ ನಾಮ ಇದೆ, ಆದ್ರೆ ಈ ಮಾಲೆಯ ಮೇಲೆ ನಿನ್ನ ಹೆಸರು ಇದ್ದಿದ್ದಿಲ್ಲ ಶ್ರೀರಾಮಚಂದ್ರ ಅಂತೇಳಿ, ಅದಕ್ಕೆ ಈ ಮಾಲೆಯನ್ನು ಎಸೆದೆ ಪ್ರಭು ಅಂತ ಹೇಳ್ದಂತೆ ಬಂಧುಗಳೇ, ಈ ಮಾಲೆಯನ್ನು ಎಸೆದಂತ ಕೂತಿರ್ತಕ್ಕಂಥವ್ರು ಸುಮ್ಕೊಂಡಿರೋದಿಲ್ಲ ಅಲ್ಲಿ ಸಭದಲ್ಲಿ. ಕೇಳಿದ್ರಲ್ಲ ಪ್ರಭುಗಳೇ, ಆಗಲೇ ನಮ್ಮ ಅಧ್ಯಕ್ಷರ ಭಾಷಣದಲ್ಲಿ ಹೇಳಿದ್ರೆ ಬಹಳ ಸುಂದರವಾಗಿರ್ತಕ್ಕಂಥ ವಿಚಾರನ.